ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ಶ್ರೀನಿಧಿ.
ದೇವದುರ್ಗ ಪುರಸಭೆ ವ್ಯಾಪ್ತಿಯ ಐತಿಹಾಸಿಕ ಪ್ರಸಿದ್ಧ ಚಂದನಗಿರಿ ಶ್ರೀ ಆದಿಭೈರವ ಲಿಂಗೇಶ್ವರ ಜಾತ್ರಾ ನಿಮಿತ್ತ ಮೊದಲ ಬಾರಿಗೆ ಜನವರಿ 15ರಂದು ಮಹಾರಥೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದು ಶಿವರಾಜ್ ಪೂಜಾರಿ ಹಾಗೂ ಬಸವರಾಜ ಹೆಂಬೆರಾಳ ತಿಳಿಸಿದರು. ಪಟ್ಟಣದ ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಜಂಟಿ ಹೇಳಿಕೆ ನೀಡಿ ಭಕ್ತರ ಅಭಿಲಾಷೆ ಮೇರೆಗೆ ಮೊದಲ ಬಾರಿಗೆ ರಥೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದರು. ಈ ಸಂದರ್ಭದಲ್ಲಿ ಪೂಜಾರಿ ಕುಟುಂಬದ ಆದ್ಯಪ್ಪ ಪೂಜಾರಿ, ರಂಗನಾಥ್ ಪೂಜಾರಿ, ನಿಂಗಪ್ಪ ಪೂಜಾರಿ, ಮುಖಂಡರಾದ ಶರಣ್ಗೌಡ ಚಂದನಕೇರ, ರಾಮಣ್ಣ ಡಿ ಕರಡಿಗುಡ್ಡ, ಬಸವರಾಜ ಸಾನ್ವಿಗೇರ, ವೆಂಕಟೇಶ್ ನಾಯಕ್ ಚಿಂತಲಕುಂಟಿ ಉಪಸ್ಥಿತರಿದ್ದರು. ವರದಿ ಕೆ ಅಮೃತ್ ಪಾಟೀಲ್, KK2 news.
ಮಹಾರಥೋತ್ಸವ ಮತ್ತು ತೇರನ್ನು ಎಳಿಬೇಕು ಅಂತೇಳಿ ನಿಶ್ಚಯ ಮಾಡಿ, ಅದರ ಜೊತೆಗೂ ವಿಶೇಷವಾಗಿ ದನಗಳ ಜಾತ್ರೆ, ಇಲ್ಲಿ ಅತಿ ಹೆಚ್ಚು ಈ ಭಾಗದ ರೈತರು ಇರೋದ್ರಿಂದ ಅವ್ರಿಗೆ ಅನುಕೂಲ ಆಗಲಿಕ್ಕೆ ದನಗಳ ಜಾತ್ರೆಯನ್ನು ಏರ್ಪಡಿಸಿದ್ದಾರೆ. ಪ್ರತಿ ವರ್ಷದಂತೆ ಅನ್ನದಾಸೋಹ ಇರುತ್ತೆ. ಇಲ್ಲಿ ಯಾವುದೇ ಮತ, ಪಂಥ, ಜಾತಿ, ಧರ್ಮ, ಲಿಂಗ ಭೇದ ಯಾವುದೂ ಇಲ್ಲದೇ ಸರ್ವರಿಗೂ ಈ ಒಂದು ಶಿವ ಪೂಜಾರಿ ಅವರು ಕಳೆದ ಸುಮಾರು ವರ್ಷಗಳಿಂದ ಈ ದೇವಸ್ಥಾನದ ಪೂಜೆ ಪುನಸ್ಕಾರ ಮಾಡ್ತಾ ಸರ್ವ ಭಕ್ತರಿಗೆ ಆಹ್ವಾನ.
ನಮ್ಮ ಸುದ್ದಿಗಳನ್ನು ನೋಡಲು KK2 news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.